ಯಾವಾಗ ಅಹಂಕಾರ ನಮ್ಮಲ್ಲಿ ಬಂದ್ಬಿಡುತ್ತೆ, ಅದು ಕ್ಯಾನ್ಸರ್ನ ರೀತಿಯಲ್ಲಿ ಕೆಲಸ ಮಾಡುತ್ತೆ. ನಮ್ಮೆಲ್ಲ ಶಕ್ತಿಯನ್ನು, ನಮ್ಮೆಲ್ಲ ಸಾಮರ್ಥ್ಯಗಳನ್ನು ಅದು ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಆತ್ಮೀಯರೇ, ಅಹಂಕಾರದಿಂದ ಇತಿಹಾಸ ರಚಿಸಿದವರ ಉದಾಹರಣೆಗಳಿಲ್ಲ, ಅಹಂಕಾರದಿಂದ ಇತಿಹಾಸವಾದವರ ಉದಾಹರಣೆಗಳೇ ಹೆಚ್ಚು. ಹಾಗಾಗಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಪುರಂದರದಾಸರ ವಾಕ್ಯ ಇವತ್ತು ನೆನಪಾಗತ್ತೆ. ಅಂದರೆ ಪರಮಾತ್ಮನೇ ಕೊಟ್ಟಂಥ ಆಹಾರವನ್ನು ಪರಮಾತ್ಮನಿಗೆ ನೈವೇದ್ಯವನ್ನು ನೈವೇದ್ಯವನ್ನು ಇಟ್ಟು ಸ್ವೀಕಾರ ಮಾಡುವುದು ವಾಡಿಕೆ. ಅದೇ ರೀತಿ ಪರಮಾತ್ಮ ಕೊಟ್ಟಂಥ ಶಕ್ತಿಗಳನ್ನು, ಸಾಮರ್ಥ್ಯಗಳನ್ನು ಪರಮಾತ್ಮನಿಗೆ ಅರ್ಪಿಸುವುದು ಧನ್ಯತಾ ಭಾವ. ಸಾರಾಂಶದಲ್ಲಿ ನನ್ನದು ಎನ್ನುವ ಪದ ಇವತ್ತು ನಿನ್ನದು ಎನ್ನುವುದರಲ್ಲಿ ಪರಿವರ್ತನೆ ಆಗಬೇಕಾಗಿದೆ. ನಾನು ಎನ್ನುವ ಅಹಂಕಾರದ ಶಬ್ದ ನೀನು ಎನ್ನುವ ನಿರಂಕಾರ ಶಬ್ದದಲ್ಲಿ ಪರಿವರ್ತನೆ ಆಗಬೇಕಾಗಿದೆ.